Hi hello welcome back to my channel. So ಇವತ್ತು ಬಂದುಬಿಟ್ಟು ಗುರುವಾರ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ನಾನು ರಂಗೋಲಿ ಹಾಕಿನೇ ನನ್ನ ಕೆಲಸಗಳನ್ನು ಸ್ಟಾರ್ಟ್ ಮಾಡೋದು. ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಸ್ಕೂಲ್ಗೆ ಹೋಗಿ ಬಂದಿದ್ದಾಯಿತು. ಸಂಜೆ ನಾನು ಅವಳಿಗೆ ಸ್ನ್ಯಾಕ್ಸ್ ಹಾಗೆ ಬ್ರೆಡ್ ಜಾಮ್ ಕೊಟ್ಟಿದ್ದೀನಿ. ನಾನು ಸ್ವಲ್ಪ ಸಲಾಡ್ ಮಾಡಿಕೊಂಡು ತಿಂತಾಯಿದ್ದೀನಿ. ಸೊ ಇದಾದಮೇಲೆ ಅವತ್ತಿನ ನೈಟೇ ಫ್ರೆಂಚ್ ಫ್ರೈಸ್ ತಿಂತಾಯಿದ್ದಾಳೆ. ಸೊ ಅದಾದಮೇಲೆ ಊಟ ಇಲ್ಲ, ಊಟ ಸ್ಕಿಪ್ ಆಯಿತು. ಏನಾದರೂ ಸ್ನ್ಯಾಕ್ಸ್ ಕೊಟ್ಟರೆ ಮಕ್ಕಳು ಊಟನೇ ಮಾಡಲ್ಲ. ಸೊ ಅವತ್ತಿನ ದಿನ ಆ ಥರ ಎಂಡಾಯಿತು. ನೆಕ್ಸ್ಟ್ ಡೇ friday. ಇವತ್ತು ನಾನು ಬೇಗ ಎದ್ದಿದ್ದೆ. I think five o'clock ಅಷ್ಟೊತ್ತಿಗೆ ಎದ್ಬಿಟ್ಟು ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಕೊಂಡಿದ್ದೀನಿ. Because friday ಆಗಿರೋದ್ರಿಂದ pooje ಮಾಡಬೇಕು ಅನ್ನೋ ಇಂಟೆನ್ಷನಿಂದ ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಕೊಂಡಿದ್ದೀನಿ. ಪ್ರತಿಯೊಂದು ತಿಂಡಿ ಮಾಡಿದ್ದು ಮತ್ತು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ತ್ರಿಷಾನ ಎದ್ದೇಳಿಸ್ಬೇಕು ಅಷ್ಟೇ, pooje ಮಾಡಿಬಿಟ್ಟು ಎದ್ದೇಳಿಸಿ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಾಗಲೇ ಅವಳು ಕೂಡ ಎದ್ಬಿಟ್ಟಿದ್ಲು. ಸೊ ಅಷ್ಟೊತ್ತಿಗೆ ಅವಳಿಗೆ ಎದ್ದೇಳಿಸಿ ವಾಟರೆಲ್ಲ ಕುಡಿಸಿ ಕೂರಿಸಿ ನಾನು ಪೂಜೆನ ಮಾಡ್ತಾಯಿದ್ದೀನಿ. pooje ಎಲ್ಲ ಆದ ತಕ್ಷಣ ಏನೋ ಒಂಥರ ಖುಷಿ, because ಏನೋ ಸಕ್ಸಸ್ಫುಲ್ಲಾಗಿ <laughs> ಮಾಡಿ ಕೆಲಸ ಮುಗಿಸಿದ್ದೀನಿ ಅನ್ನೋ ಥರ. Because pooje ಮಾಡಬೇಕು ಅನ್ನೋ ಇಂಟೆನ್ಷನಿಂದನೇ ಫೈವ್ ಓ ಕ್ಲಾಕಿಗೆ ಎದ್ದೆಲ್ಲ ಮಾಡಿದ್ದಾಯಿತು. ಇವತ್ತು ನಾನು ಮಾರ್ನಿಂಗ್ ಟಿಫನ್ಗೆ ವೆಜಿಟೇಬಲ್ಸ್ ಉಪ್ಮಾ ಮಾಡಿದ್ದೆ. ಸೊ ವೆಜಿಟೇಬಲ್ಸ್ ಉಪ್ಮಾ ಮಾಡಿದ್ದೆ. ಅದಾದಮೇಲೆ ಅದನ್ನು ಸ್ವಲ್ಪ ಸರ್ವ್ ಮಾಡಿಕೊಂಡು ಅವಳಿಗೆ ತಿನ್ನಿಸಿ ಲಂಚ್ ಲಂಚ್ಗೆಲ್ಲ ಪ್ಯಾಕ್ ಮಾಡಿ ಅವಳನ್ನ ಸ್ಕೂಲಿಗೆ ಕಳಿಸಿ ಮತ್ತು ನಾವೆಲ್ಲ ಬಂದಿದ್ದಾಯಿತು. ಅದಾದ ಮೇಲೆ ಸ್ವಲ್ಪ ಹೊತ್ತು ಕ್ಲೈಮೇಟ್ ಸ್ವಲ್ಪ I mean ಜಾಸ್ತಿ ಬಿಸಿಲೇನಿರಲಿಲ್ಲ. ಸೊ ಅವಳನ್ನು ಜೆ ಪಿ ಪಾರ್ಕ್ ಗ್ರೌಂಡ್ಗೆ ಕರ್ಕೊಂಡೋಗಿ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸಿ ತ್ರೀ ಗೇಮ್ಸ್ ಏನೋ ಆಟ ಆಡಿದ್ಲು, ಕಾರ್ದು ಮತ್ತು ಅದು ಆ್ಯಂಡ್ ಇನ್ನೊಂದೇನೋ ಗೇಮ್ ಆಟ ಆಡಿದ್ಲು. ಸೊ ಅವಳಿಗಾದರೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇನ್ನೂ ಆಟ ಆಡಬೇಕು ಮಮ್ಮಿ ಅಂತ ಅಂದ್ಲು. ಸಾಕು ಬಾರಪ್ಪ ಟೈಮ್ ಆಯಿತು ಅಂತ ಕರ್ಕೊಬಂದೆ. ಆಯಿಲೆಲ್ಲ ಹಚ್ಚಿ ಅವಳಿಗೆ, because friday ಆಗಿರೋದ್ರಿಂದ, ಸ್ಯಾಟರ್ಡೇ ಅವಳಿಗೆ ರಜೆ ಇರೋದ್ರಿಂದ ಸ್ವಲ್ಪ ಆಯಿಲೆಲ್ಲ ಹಚ್ಚಿ ಬಿಡ್ತಾಯಿದ್ದೀನಿ. ಸೊ ಸಂಜೆ ನೈಟ್ ನಮ್ಮ ಡಿನ್ನರ್ಗೋಸ್ಕರ ನಾನಿಲ್ಲಿ ಫಿಶ್ ಕಬಾಬ್ನ ಮಾಡ್ತಾಯಿದ್ದೀನಿ. ಫಿಶ್ನೆಲ್ಲ ಮ್ಯಾರಿನೇಟ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ತಿಳಿ ಸಾರು, ರೈಸು ಇಷ್ಟು ಮಾಡಿಕೊಂಡು ನಮ್ಮ ಫ್ರೈಡೇನ ಎಂಡ್ ಮಾಡಿದ್ವಿ ಅವತ್ತು. ಇದು ಬಂದುಬಿಟ್ಟು ಸ್ಯಾಟರ್ಡೇ ಮಾರ್ನಿಂಗ್ ವ್ಲಾಗು. ನಾನು ಸ್ಯಾಟರ್ಡೇ ಯೂಶ್ವಲಿ ಅವಳು ಸ್ಕೂಲ್ಗೆ ಹೋಗಲ್ಲ, ನಾನು ಹೋಗ್ತಾ ಇರ್ತೀನಿ. ಅದಕ್ಕೋಸ್ಕರ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಬಟ್ ಕೆಲಸಗಳ ಮಧ್ಯೆ ಅದನ್ನು ಕ್ಯಾಮ್ರಾ ಓಪನ್ ಮಾಡೋಕ್ಕೂ ನನಗೆ ಆಗಲ್ಲ. ಅದು ಬೇರೆ ಇವತ್ತು ಪೂರಿ ಮಾಡೋಣ ಅಂತ ಪ್ಲ್ಯಾನ್ ಆಯಿತು. ಸೊ ಅದಕ್ಕೋಸ್ಕರ ಪೂರಿ ಮಾಡೋಕ್ಕೆ ಹೋದರೆ ತುಂಬ ಲೇಟಾಗಿ ಹೋಯಿತು. ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದೆ. ಅಷ್ಟೊತ್ತಿಗಾಗಲೇ ಟೈಮು ಏಯ್ಟ್ ಟ್ವೆನ್ ಟೆನ್ ಆಗಿತ್ತು. Because ನಂದು ಟೆನ್ ಮಿನಿಟ್ಸ್ ಫಾಸ್ಟರ್ ಇರೋದ್ರಿಂದ ಏಯ್ಟ್ ಟೆನ್ ಆಗಿತ್ತು. ಅದಾದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ನಾನೇ ರೆಡಿಯಾಗಿ ಹೋಗಿದ್ದಾಯಿತು. Because ಅವರು ಡ್ರಾಪ್ ಮಾಡಲ್ಲ ಸ್ಯಾಟರ್ಡೆ, ನಾನು ಬೈ ವಾಕ್ ಹೋಗ್ತೀನಿ ಸ್ಕೂಲ್ಗೆ ಸ್ಯಾಟರ್ಡೇಸು. ಸೊ ಹೋಗಿದ್ದು ಬಂದಾಯಿತು. ಅದಾದ ಮೇಲೆ ನಾನು ಹೋಮ್ವರ್ಕ್ ಮಾಡ್ತೀನಿ ಮಮ್ಮಿ ಅಂತ ಅವಳೇ ಇನಿಷಿಯೇಟ್ ತೊಗೊಂಡು ಹೋಮ್ವರ್ಕ್ ಮಾಡ್ತಾಯಿದ್ಲು.
ಒನ್ ಟು ಟ್ವೆ ಟ್ವೆಂಟಿ ಬರೀಬೇಕಾದ್ರೆ ನಾರ್ಮಲಾಗಿ ಕರೆಕ್ಟಾಗಿ ಬರೆಯೋಳು. ಇವಾಗ ಸ್ವಲ್ಪ ಜಾಸ್ತಿ ಆಗಿದ್ರಿಂದ ಅವಳು ಕನ್ಫ್ಯೂಸ್ ಆಗ್ತಾಳೆ. ಟೆನ್ ಆದಮೇಲೆ ಏನು ಬರೀಬೇಕು, I mean nineteen ಆದಮೇಲೆ ಟ್ವೆಂಟಿ ಬರೀಬೇಕಾ, ಸ್ವಲ್ಪ ಕನ್ಫ್ಯೂ ಕನ್ಫ್ಯೂಷನ್ಸ್ ಇದೆ. ಸೊ ನೋಡೋಣ, ದಸರಾ ಹಾಲಿಡೇಸಲ್ಲಿ ಅವಳಿಗೆ ಅದನ್ನೆಲ್ಲ ಸರಿಯಾಗಿ ಕಲಿಸ್ತೀನಿ. ಇವಾಗ ಬರಿ ಅಂದರೆ ಕುತ್ಕೊಂಡು ಬರೆಯಲ್ಲ, because homework ಮಾಡಿಸೋದೇ ಕಷ್ಟ ಇರುತ್ತೆ. ಸೊ ಅದನ್ನು ಮಾಡಿಸ್ತಾ ಇದ್ದೀನಿ. ಬಟ್ ಅದೇ ಟ್ವೆಂಟಿ ಟ್ವೆಂಟಿ ತರ್ಟಿ ಎಲ್ಲ ಬರ್ಸಿದ್ಮೇಲೆ ಅವಳೇ ಬರೆದು ಬಿಡ್ತಾಳೆ, ಕನ್ಫ್ಯೂಷನ್ ಇಲ್ಲದೆ. ಬಟ್ ಎಂಡಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಳೆ ಆ್ಯಂಡ್ ರಿವರ್ಸ್ ರೈಟಿಂಗಲ್ಲಿ ಕನ್ಫ್ಯೂಸ್ ಆಗುತ್ತೆ. ನೋಡೋಣ, ಇವಾಗ ಸ ಹಾಲಿಡೇಸಲ್ಲೆಲ್ಲ ಕಳಿಸ್ತೀನಿ, ಬಿಫೋರು ಆಫ್ಟರು ಬಿಟ್ವೀನ್ ಎಲ್ಲ ಕಳಿಸ್ಬೇಕು. ಆ್ಯಂಡ್ kannada ಕೂಡ ಸ್ಟಾರ್ಟ್ ಮಾಡಿಸ್ಬೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ. ಅಜ್ಜಿ ಊರಿಗೆ ಹೋದರೆ ಮಾತು ಕೇಳಲ್ಲ, ನಾನು ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಾದ ಮೇಲೆ ಸಂಜೆ ನಾನಿಲ್ಲಿ ಒಂದು sweet ಮಾಡ್ತಾಯಿದ್ದೀನಿ. ಇದು ನನ್ನ ಫ್ರೆಂಡು ಬಂದು ತೋರಿಸ್ಕೊಂಡಂಥ sweet, Jharkhand special sweet. So name ನನಗೂ ಗೊತ್ತಿಲ್ಲ, ಕೇಳ ಕೇಳಿದೆ, but I forgot the name. ತುಂಬ ಸ್ಪೆಷಲ್ ಡಿಶ್ ಅಂತಲೇ ಹೇಳ್ಬೋದು. Process it is very important to make this. So ಅದು ನಂಗೆ ಗೊತ್ತಿಲ್ಲದೆ ಕೇಳಿದೆ, ಕೇಳಿಬಿಟ್ಟು ಮಾಡಿದ್ದೀನಿ. ಸೊ ಅವರು ನನ್ನ ಜೊತೆನೇ ಇದ್ದರು ಅದು ಮಾಡೋ ತನಕ. ಸೊ ಅದಾದಮೇಲೆ ಹೇಳ್ಕೊಟ್ಬಿಟ್ಟು ಅವರು ಹೋದರು. ನೆಕ್ಸ್ಟ್ ಅದನ್ನೆಲ್ಲ ನಾನೇ ಮಾಡಿದ್ದು. ತುಂಬ ಖುಷಿ ಆಯಿತು, because ಆ ಪ್ರೋಸೆಸ್ ತುಂಬ ಇಂಪಾರ್ಟೆಂಟ್ ಇತ್ತು ಅದರಲ್ಲಿ. Finally I done it. Thank you for watching.